ಏಯ್ ಡಾನ್, ನಿನ್ನ ಹತ್ರ ಚಾಕು ಇದೆ ಅಲ್ವೇನೋ? ಚಾಕು ಇದೆ ಅಲ್ವೇನೋ? ಇವಳು ಚುಚ್ಬಿಡು, ಬೇಡ ಇವಳು. ಹಾ ಸರ್, ಇದೆ ಇದೆ. ಚುಚ್ಬಿಡ್ಲಾ? ಚುಚ್ಬಿಡ್ಲಾ ಚಾಕು ತೆಗೆದು?
ಅಯ್ಯೋ, ನಾನು ಕರ್ಕೊಂಡು ಹೋಗಿ ಲಕ್ಷ್ಮಿ ಬಂದ್ಲು ಬಂದ್ಲು. ಅಯ್ಯೋ, ಇವ್ರ ಹತ್ರ ಹೇಳ್ಕೊಂಬಾರ್ದು, ನಕ್ಕಂತಾನೆ ಇದ್ದು ಇವ್ರಿಗೆ ಯಾಮರ್ಸ್ಬೇಕು.
ಏನೇ ಸತ್ತೋಯ್ತಿದ್ದೀನಿ ಅನ್ಬಿಟ್ಟು ಅಲ್ಲಿ ಕಿರಿತಿದ್ಯಲ್ಲೇ, ತಿರ್ಗಾ ಈ ಕಡೆ. ಏ ಲೌಡಿ, ತಿರ್ಗೋ. ನನ್ನ ಹೆಂಡ್ರನ್ನ ಅಲ್ಲಿ ಇರ್ಸೋ ಥರ ಮಾಡಿದ್ರು ನಿನ್ ಗಂಡ ಒಂದ್ ಸೈನ ಕೊಡಲ್ಲ ಮಾಡಲ್ಲ ಅಂತ ಅಂತ ಲೌಡಿ ಮಗ. ನಿನ್ನೊಂದು ಸಾಯಿಸಿದ್ರೆ ಸರಿಯಾಗಿ ಬುದ್ಧಿ ಕಲಿಸ್ತೀಯ. ಬಾರೆ ಬಾರೆ ಲೌಡಿ. ಏನ್ ಸರ್, ಈಕಿ ಮಾತಾಡ್ಸ್ದಷ್ಟು ನಗ್ತಾವಳೆ. ಓ, ಸಾವು ಅಂದ್ರೆ ಈಕಿಗೆ ಭಯ ಇಲ್ಲ ಅನ್ಸುತ್ತೆ. ಒಂದ್ಸರ್ ಚುಚ್ಚು ಸಾಯಿಸು, ಸಾವು ಅಂದ್ರೆ ಭಯ ಬಂದೇ ಬರುತ್ತೆ ಯಾರಿಗಾದ್ರೂ. ಸತ್ತಿ ಮೇಕ್ ಹೋಗ್ತಾರಲ್ಲ ಪರ್ಲೋಕಕ್ಕೆ, ಅವಾಗ ಬರುತ್ತೆ.
ಚುಚ್ಚುವಂತೆ ಬೋಳಿ ಮಗನ, ಈ ಕಡೆ ತಿರ್ಗೋ ಹಲ್ಕಟ್ಟನ್ ಮಗನೇ, ಯಾರ್ಗ ಚುಚ್ಚೋದು ನೀನ್ ತಿರ್ಗೋ.
ಈ ವಾಯ್ಸ್ನ ಈ ವಾಯ್ಸ್ನಾಗ ಅದಕ್ಕೆ ಹೊರಗೆ ಎಲ್ಲೋ ಕೇಳಿದ್ದೀನಲ್ಲ, ಎಲ್ಲೋ ಕೇಳಿರೋ ನೆನಪು. ಯಾರು ಯಾರು?
ಲಕ್ಷ್ಮಿ ಕಣೋ, ಲಕ್ಷ್ಮಿ, ಮಹಾಲಕ್ಷ್ಮಿ ಬಂದಿದ್ದೀನಿ, ತಿರ್ಗೋ ಲೌಡಿ ಮಗನ. ಹಾ, ನಮ್ಮ ಅಮ್ಮರ್ನ ಹೇಳ್ಕೊಂಬಂದ್ ನಾಟಕ ಮಾಡ್ತೇ, ತಿರ್ಗೋ.
ಯಪ್ಪ, ಲಕ್ಷ್ಮಿ ಬಂದವಳ, ಫಸ್ಟ್ ಚುಚ್ಬಿಡೋಳಿಗೆ ಓಡೋಣ.
ಬಾರಲೇ ಲೌಡಿ ಮಗನ, ನಮ್ಮ ಅಮ್ಮರಿಗೆ ಚುಚ್ಚುವಂತೆ ಬಾ. ಏ, ಯಾಮಿನಿ ಮೇಡಮ್, ನೀವು ಹಿಡ್ಕೊಳ್ಳಿ ಅವನ್ನ. ಆ ಬಾಂಡ್ಲಿ ನನ್ನ ಮಗನ ಹಿಡ್ಕೊಳ್ಳಿ. ಊರಾಗ ಬ- ಮುಡಿ ಕೊಟ್ಟು ಕಳ್ಸಿರೋ ಸಾಕಾಗಕ್ಕಿಲ್ಲ, ಕತ್ತೆ ಮೇಲೆ ಮೆರವಣಿಗೆ ಹಾಕಿ ಇವತ್ತು ಹಿಡ್ಕೊಳ್ಳಿ ಅವನ್ನ.
ಹ್ಞೂ ಸರಿ ಇರಿ ಲಕ್ಷ್ಮಿ ಅವರೇ, ಈ ಬಾಂಡ್ಲಿ ನನ್ನ ಮಗಂಗಿದೆ. ಬನ್ನಿ ಕೃಷ್ಣಪ್ಪರೇ, ನೀವು ಹಿಡ್ಕೊಳ್ಳಿ, ಸರಿಯಾಗಿ ಜೋಡ್ಸೋಣ ಇವನ್ಗೆ. ಓ, ಏನ್ ಅನ್ಕೊಂಡ್ಬಿಟ್ಟವ್ರೆ? ಹಾ, ಊರು ಹೆಣ್ಮಕ್ಳನ್ನ ಎಳ್ಕೊಂಬಂದು ರೊಕ್ಕ ಕೇಳ್ತಾರ ರೊಕ್ಕನ.
ಬಂದೆ ಬಂದೆ ಇರ ಮೇಡಮ್. ನನ್ಗೆ ಇವತ್ತು ಸಿಟ್ ಆಫೀಸರ್ ಆಗಿದ್ಕು ನನ್ಗೆ ಇವತ್ತು ಎಮ್ಮೆ ಸಿಗ್ತಿದೆ. ನನ್ನ ಮಗಂಗೆ ಐತೆ ರೀ. ಏ ಏ ನಾನು ಯಾರು ಗೊತ್ತೇನೆ? ಜಿಮ್ ಬಾಡಿ ಇರೋ ಅನ್ ಕಡೆ ಗೊತ್ತೇನೆ? ಏ ಬಿಡೆ ಬಿಡೆ.
ಏ ಲೌಡಿ ಮಗನ, ನೀನು ಜಿಂಬಾಡಿ ಇರೋನೇ ಆಗ್ಬೋದು, ನಾವು ಜೋಳದ ರೊಟ್ಟಿ ಬಡ್ದಿರೋರು ಮಗನ. ಬಡದ್ರ ಕಪಾಲ್ ಊದ್ಕೊಂಡ್ಬಿಡ್ಬೇಕು, ಹಂಗ ಬಡಿಯೋದು.
ಇರೇ ಇರೇ, ನಿನ್ಗೈತಿ ಇರೇ. ನಿನ್ನ ಮೇಕೆತ್ತಿ ಕೆಳಕ್ ಹೋಗುದ್ರ ನಿನ್ಗೈತಿರು.
ಎತ್ಲ ಬೊಡ್ಡ ಇದ್ನೆ ಲೌಡಿ ಮಗನ, ಎತ್ತು. ನಿಂಗ್ ಧೈರ್ಯ ಇದ್ರೆ ಎತ್ತು ನೀನ್ ನನ್ನ, ಆಮ್ಯಾಗ ಮಾತಾಡು.
ಯಪ್ಪ, ಬಿಡೆ ಕೈನಾ ಬಿಡೆ. ಏನ ಹೆಂಗ್ ಹಿಡ್ಕೊಂಡಿದ್ಯಾ, ಬಿಡೆ.
ಅದಿಲ್ಲ ಕಣ ಲೌಡಿ ಮಗನ, ಎತ್ತಿಂದ ಎತ್ತ ಕೊಡೋದು? ಹಾ, ಎತ್ತಿಂದ ಎತ್ತ ಕೊಡೋದು ನೀನು? ಹಾ, ಮಾಡ್ತೀಯಲ್ಲ ಇನ್ನೊಂದ್ಸರಿ. ಹಾ, ಯಾರನ್ನ ಕೊಲೆ ಮಾಡೋದು ನೀನು? ನೋಡಕ ಖರಾಬ್ ಆಗಿದ್ಬಿಟ್ಟಿನಿ ಅನ್ಬಿಟ್ಟು ನೀನು ಖರಾಬ್ ಶಿವನಾ? ಹಾ, ಖರಾಬ್ ನನ್ ಮಗನ, ರೌಡಿ ಅಂತ ರೌಡಿ ಲೌಡಿ ಮಗನ ನೀನು.
ಏ ಏ, ನನ್ ಬಗ್ಗೆ ಗೊತ್ತಿಲ್ಲ ನಿಂಗೆ, ನನ್ ಬಗ್ಗೆ ಗೊತ್ತಿಲ್ಲ ನಿಂಗೆ. ನಾನು ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ, ನಿನ್ ಕಿಡ್ನಾಪ್ ಮಾಡ್ಬಿಡ್ತೀನಿ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಚುಚ್ಚಿ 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 ಸಾಯಿಸ್ಬಿಡ್ತೀನಿ ನಿನ್ನ.
ಬಿಡ್ತಾನಂತೆ, ಏನ್ ಸೈಸ್ಕೊಂಡ್ಬಿಡಕ್ಕಿಲ್ಲ, ಏನ್ ಅನ್ಕೊಂಬಿಟ್ಟಿಯ? ಎದ್ದಾಗ ಲೌಡಿ ಮಗನ. ಓಹೋ, ಬಂದ್ಬಿಟ್ಟ ಇಲ್ಲಿ ಚುಚ್ಚ ಸೈಸಕ ಬಿಡ್ತಿ ಹ್ಮ್, ಎತ್ತಿ ನಾನ್ ನಿನ್ನ ನಗೋದ್ರ ಮಗನ ಕೆಳಕ ಒಂದೇ ಸರಿ ಪಗದಕ್ ಬಿತ್ಕೊಂಡ್ಬಿಡ್ಬೇಕು.
ಏಯ್ ಏಯ್, ನೀವಿಬ್ರು ನಾನೆಲ್ಲೋ ನೋಡಿನಿ, ಕಾದಿನವ್ರಂಗ್ ನೋಡಿನಿ. ನೀವು ಪುರೋಹಿಣಿಯರ ಅಪ್ಪ ಅಮ್ಮ ಅಂತ ತಾನೇ ಇದ್ದಿದ್ದು ಇದ್ದಿತ್ತು ಎದಕ್ರೆ ಬಂದಿರಾ, ಎದಕ್ರೆ ಬಂದಿರಾ? ಓ, ಯಾರ ನೀವು, ಯಾರ ನೀವು?
ಓಹೋ ಕೃಷ್ಣಪ್ಪರೇ, ಅಣ್ಣಂಗೆ ಯಾರು ಅಂತ ಗೊತ್ತಾಗಿಲ್ಲ ಅನ್ಸುತ್ತೆ. ನಾನು ಇನ್ಸ್ಪೆಕ್ಟರ್ ಕಾಮಿನಿ, ಕಾನ್ಸ್ಟೇಬಲ್ ಕಾಮಿನಿ. ಅವರು ಕೃಷ್ಣಪ್ಪ, ಕಾನ್ಸ್ಟೇಬಲ್ ಕೃಷ್ಣಪ್ಪ. ಅವತ್ತೇನೋ ಅಂದೆ ಲೌಡಿ ಮಗನೇ, ನೀನು ಬಾ, ಅವನು ಬರಲಿ, ಅವಳನ್ನ ಇಟ್ಕೊಂತೀನಿ ನಿನ್ನ ಇಟ್ಕೊಂತೀನಿ ಅಂತೀಯ. ಅವ ಲೌಡಿ ಮುಂಡೆ ಜೊತೆ ಸೇರ್ಕೊಂಡು ಅವಳಿಗಿದೆ ಕಣ. ಊರು ಕರ್ಕೊಂಡು ಹೋದ್ಮ್ಯಾಗ ನಿನ್ನ ಬಾಂಡ್ಲಿ ತಲೆಗ ನಾಲ್ಕು ಮೆಟ್ಟ ರಿಮೋಟ್ ಕೊಡ್ದ್ಬಿಟ್ಟು ನಿನ್ಗ ಕಟ್ಟ ಕುಡಿದಿರೋದೆಲ್ಲ ಇನ್ನ ಓಡಿಸ್ತೀನಿ ಬಾ.
ಏಯ್ ಏಯ್, ನೀನೇನ್ ರೌಡಿಯೇನೆ? ರೌಡಿ ತರ ಆಡ್ತೀಯಲ್ಲೇ, ಬಿಡೆ. ನೋಡಕ ತೆಳ್ಳಗಿದ್ದಿ ನೀನ್, ನನ್ ರೌಡಿನ? ಬಿಡೆ.
ಆ ಮಗನ, ನೋಡಕ್ ತೆಳ್ಳಗಿರೋರೆ ತಟ್ಟೆ ತುಂಬಾ ಅನ್ನ ತಿನ್ನೋದು ತಿಳ್ಕೊ ಅನ್ನ. ಮಾತಾಡಕ್ಕೂ ಮೊದ್ಲೇ ಯೋಚನೆ ಮಾಡಿ ಮಾತಾಡು. ನಮಗ್ ಮೂಳ್ಗಟ್ಟಿ ಇರ್ತಾವ, ನಿಮಗ ಕೊಬ್ಬು ಹಂಗಿರಕ್ಕಿಲ್ಲ. ಏನು ಜಿಂಬಡಿ ಜಿಂಬಡಿ ಅಂತ ರಸ್ಕಂತಿ? ಕೈ ಮುರಿದ್ ತೋರ್ಸ್ಲಾ ನಿನ್ನ?
ಏ ಏಯ್, ನೀನ್ ಎದುರಿಸಿದ ತಕ್ಷಣ ಇಲ್ಲಿ ಯಾರು ಎದುರ್ಕೊಂಡ್ಬಿಡಲ್ಲ ಕಣೆ. ಅದ್ ಹೆಂಗೆ ಮುರಿದು ಬಿಡ್ತೀಯಾ? ಹೆಂಗ್ ಮುರಿತೀಯಾ? ಹೆಂಗ್ ಮುರಿಯಕ್ ಸಾಧ್ಯ ನೀನು? ಏ ಏಯ್, ನನ್ನ ಹತ್ರ ಇಟ್ಕೊಂಬೇಡ ಇದೆಲ್ಲ, ನನ್ನ ಹತ್ರ ಇಟ್ಕೊಂಬೇಡ.
ಅಯ್ಯೋ, ನೀನು ನೆದ್ರುಕೊಂಡಾರೆ ಯಾರ್ಲೇ ನಿನ್ನ ಎದುರ್ಕೊಂಡಾರ ಯಾರು? ಯಾವ ಬಡ್ಡಿ ಹೇಳ್ದೋಳು ನಿನ್ನ ಎದುರ್ಕ ಅಂತೇಳಿ? ನಾನೇನಾರು ಹೇಳಿ ನಾನು ನಿನ್ನ ಎದುರ್ಕ ಅಂತೇಳಿ? ಹಾ, ನಾನು ಎದ್ಗಿದ್ರಿಸ ಸೀನಿಲ್ಲ, ಕೈ ಮುರಿಯೋದು ಕಾಲು ಮುರಿಯೋದು ಅಷ್ಟೇ ನನಗೆ ಗೊತ್ತಿರೋದು. ನಾನು ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಆಗಿದ್ರೆ ಲಕ್ಷ್ಮಿ ಆಗಿರ್ತೀನಿ ನಾನು. ಏನಾರು ರೌದ್ರ ರೌದ್ರ ತಾಳಿನಿ ಅಂದ್ರ ಕೋಪದ ಲಕ್ಷ್ಮಿನೇ ಆಗೋದು ನಾನು. ನನ್ನ ಹತ್ರ ಈ ಅವಾಜೆಲ್ಲ ಇಟ್ಕೊಂಬೇಡ ನೀನು.
ಏ ಮುದಿಯ ಬಿಡೋ ಬಿಡೋ, ಎದಕ್ಕೆ ಕೈ ಹಿಡ್ಕೊಂಡಿಯಾ? ಒದ್ರೆ ಓಡೋಗೋ ಥರ ಇದೆಯಾ, ನೀನ್ ಯಾಕೋ ನನ್ನ ಕೈ ಹಿಡ್ಕೊಂಡಿಯಾ? ಬಿಡೋ ಬಿಡೋ. ಏ ಮಗನ, ಕಾನ್ಸ್ಟೇಬಲ್ ಕೆಲ್ಸಕ್ಕಾದ್ರೂ ಸುಮ್ಮನೆ ಸೇರ್ಕೊಂಡಿಲ್ಲ. ಓಡೋದು ಬಾಡೋದು ಕೈ ಹಿಡ್ಕೊಳ್ಳೋದು ಮುಚ್ಚೋದೆಲ್ಲ ಗೊತ್ತೈತಿ. ನಾವು ಕಾನ್ಸ್ಟೇಬಲ್ ಯಾವ್ದಕ್ಕೂ ಕಮ್ಮಿ ಇಲ್ಲ ಮಗನ. ನನ್ನ ಹತ್ರ ಇಟ್ಕೊಂಬಿಡ ಈ ಹರಟ ಇಲ್ಲ ಅನ್ನುವ ಕಡ್ದ್ ಕಡ್ದ್ ಕಟ್ಟಾಕ್ಬಿಡ್ತೀವಿ ತಿಳ್ಕ.
ಬಿಡ್ಬೇಡ ಕಣ್ ಲಕ್ಷ್ಮಿ, ಬಿಡ್ಬೇಡ. ಕೈ ಹಿಡ್ಕೊಂಡ್ ಸರಿ ಹಂಗುಲ್ಚು ನನ್ನ ಮಗನ, ಬಿಡ್ಬೇಡ ಬಿಡ್ಬೇಡ
ಸುಮ್ನಿರಿ ಅಮ್ಮೋರೆ, ಏನ್ ಕಂಡಿರಾ? ಅವಳು ಅಲ್ಲಿ ಅಲ್ಲಿ ಇವಳು ಯಾರಪ್ಪ ಬಂಗಾರ ಮಾಡುದು. ನಾನೇನಾಕಿ ನೋಡಿಲ್ಲ ಬುಟ್ಟಿಲ್ಲ ಅನ್ನೋ ಥರ ನಾಟಕ ಮಾಡ್ತಾಳ. ಇವನ್ಗೂ ನರಸಿಂಹಂಗೂ ಬಂಗಾರಮ್ಮಂಗೂ ಸರ್ ಸರಿಯಾಗಿ ಒದ್ದು ಹೊಲ್ದಾಗಿ ಕಟ್ಟಾಕ್ ಕ್ಯಾಮೆ ಮಾಡಿಸ್ತೀನಿ. ಬಿಡ್ಗಿಡ ಎಣ್ಣಲ್ಲ ನಾನು, ಕಟ್ಟಾಕ್ ಕ್ಯಾಮೆ ಮಾಡಿಸ್ತೀನಿ ಇವರಿಬ್ರು ಕೈಯಾಗುವ.
ಏಯ್ ಬಿಡೆ, ನಾನು ಎಂತ ರೌಡಿ ಗೊತ್ತೇನೆ ನಿನ್ಗೆ? ಏಯ್ ನಾನು ಅಂದ್ರೆ ಊರಾಗ ಬೆಂಗಳೂರಾಗ ಎಲ್ಲಾರು ನಡುಕ್ತಾರ ನನ್ನನ್ನ. ಅವರು ಜಿಂದಾಲ್ ಇದಕ್ಕ ಕರ್ಕೊಂಡ್ ಸ್ಟೇಷನ್ಗೆ ಕರ್ಕೊಂಡ್ ಬಂದ್ರ ತೋರಂಗಲ್ಗ ನೀನ್ ನನ್ನ ಕೈ ಹಿಡಿಯುವಷ್ಟು ಎದುರ್ಕೊಂಡ್ಬಿಟ್ಟನೆ, ಬೆಳೆದ್ಬಿಟ್ಟಿದ್ದೇನೆ ಬೆಳೆದ್ಬಿಟ್ಟೇನೆ ನೀನು.
ಹಲೋ, ಬೆಂಗಳೂರವು ಮುದ್ದೆ ತಿನ್ನಲ್ಲ, ಜೋಳದ ರೊಟ್ಟಿ ಬಡಿಯಲ್ಲ, ಬರೀ ಅನ್ನ ತಿಂದ ಅನ್ನ ತಿಂದು ಪಿಜ್ಜಾ ಬರ್ಗರ್ ಅಂತ ಅಂತ ತಿಂದು ಬೆಳ್ದಿರ್ತಾವ. ಅವ್ರದ್ದೇನ್ ಮಾತಾಡ್ತೀನಿ ನನ್ನ ಹತ್ರ ಕಿಸ್ಬಾಯ್ ದಾಸ ನೀನು? ಹಾ, ನಾನು ಜಿಲ್ಲೆಗಳ ವಿಚಾರಕ್ಕೆ ಮಾತಾಡಕ್ಕಿಲ್ಲ. ನೀನು ಯಾವ ಊರಿಂದ ದ- ಬಂದಿರೋ ದಾಸಯ್ಯನ ಅಲ್ಲಿ? ಹಾ, ನಮ್ಮೂರಿಗೆ ಬಂದಿಯ ತಾನ? ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಹೆಂಗ ಅಂತ ಗೊತ್ತು ತಾನ? ಬಡದ್ರ ಗಂಡಿರ ಮೂರ್ ಮೂರ್ ದಿನ ಎದಳಕ್ಕಿಲ್ಲ ಅಂತ. ಇನ್ನು ನಿಮ್ಮಂತ ರೇವಲಕ್ಲೆ ರೊಟ್ಟಿನ ಮ- ಮೆತ್ಗಿರ್ತಾವಂತ ಮೂರ್ ದಿನ ನಾಲ್ಕು ದಿನ ಬಡದ್ರ ಗಂಡಿರ ಮೆತ್ಗಿರ್ತಾವಂತ. ಹಾ, ನಾವು ಬಡಿತೀವಿ ಅಂದ್ರ ಬೊಗಳ ಬೈತೀವಿ ಅಂದ್ರ ಗಂಡಿರ ಮೆತ್ಕಿರ್ತಾರ. ಇನ್ನು ನಿಮ್ಮಂತವ್ರ ಅಂತ ಲೌಡಿ ಮಕ್ಳೇ ಬಾರಲೇ. ಏ ಲೌಡಿ ಮಗನ ಬಾ, ನೀನ್ ಯಾವ ಊರನಾದ್ರೂ ಆಗಿರು, ಬೆಂಗಳೂರನಾರು ಆಗಿರು, ಸಿಂಗಾಪುರದನಾರು ಆಗಿರು, ಬಾರಲೇ ಬಂದ್ ಮಾತಾಡ್ಲೆ ಮುಂದಕ್ಕ.
ಬಿಡ್ಬೇಡಿ ಲಕ್ಷ್ಮಿ, ಬಿಡ್ಬೇಡಿ. ಅವನು ಸರಿಯಾಗಿ ಎತ್ತ ಒಗಿರಿ, ನಿಮ್ಗೆ ಎತ್ತಕ್ ಬರುತ್ತಲ್ಲ, ಎತ್ತಿ ಕೆಳಕ್ ಬಿಸಾಕಿ ಒಂದ್ಸರಿ. ಅವನು ಉಂಡಿರೋದೆಲ್ಲ ಕಕ್ಕೊಂಬೇಕು ಆ ಥರ.
ಏ ಏಯ್ ನನ್ನನ್ನು ಎತ್ತಕ್ಕಾಗಲ್ಲ, ನನ್ನನ್ನು ಎತ್ತಕ್ಕಾಗಲ್ಲ, ನಾನು ಜಿಮ್ ಬಾಡಿ, ಜಿಮ್ಮರ್ ಜಿಮ್ಮರ್.
ಏನ್ ಜಿಮ್ಮರ್ ಇದಕ್ಕ ನನ್ ಕಾಲ್ ಸಿಗಾಕ ಮಗನ ಏನ್ ಮಾತಾಡ್ತಿ? ಯಾವ ಜಿಮ್ಮರು ಯಾವ ದೀಮರು? ಹಾ, ಬೂಮರ್ ಅಂತೆ ಬೂಮರು. ನಾವ್ ಚಿಂಗ ಮಗಿತೀವ್ಲೇ, ನಿನ್ನಂಗ ಬೈಯಕ್ ತೋರ್ಸ್ಕೊಳಕಿಲ್ಲ. ಬಲೂನ್ ಗಿನ ಸುತ್ಕೊಂಬಿಟ್ಟಿ ಹೆಂಗ ಮೈಯಾಗೆಲ್ಲ? ಏನ್ ಒಳ್ಳೆ ಬೊಜ್ಜ ಬರ್ಸ್ಕೊಂಡ್ ಇಟ್ಕೊಂಬಿಟ್ಟಾನೆ. ಬಾರ್ಲೆ, ಅದ್ಯಾವನ್ ಬಾರ್ಲೆ, ಜೋಳದ ರೊಟ್ಟಿ ಬಡಿದಿರ ನಮ್ ಕೈ ಹೆಚ್ಚ ನಿನ್ ಕೈ ಹೆಚ್ಚ ನೋಡ್ತೀನಿ ಬಾಲೆ.
ಅಯ್ಯೋ ಬಿಡೆ ಬಿಡೆ, ನನ್ನ ಯಾಕೆ ಕೆಳಕ್ ಮಲಗಿಸಿಯ? ಬಿಡೆ ಬಿಡೆ, ಏನೇ ಹಿಂಗೆ ತಪ್ಪುಟೆ ಬಿಡೆ.
ಉತ್ತರ ಕರ್ನಾಟಕದ ಹೆಣ್ಮಕ್ಳ ಬಗ್ಗೆನೇ ಮಾತಾಡಿಯಲ್ಲ ಲೌಡಿ ಮಗನ, ಬಾ ತೋರಿಸ್ತೀನಿ ಏನು ಅಂತೇಳಿ. ಕರಾಬು ಕರಮತ್ತೆಲ್ಲ ನಾ ತೋರಿಸ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನೆ ಹಿಂದೆ ಹಿಂಗೆ ಎತ್ಕೊಂಡ್ಬಿಟ್ಟಿಯ? ಬುಡಕೋ ಬುಡಕೋ ಬುಡಕೋ, ನನ್ನ ಬುಡಕ ಕೆಳಕ.
ಏನ ಬೊಡ್ಡ ಇದೆ ಈಗ ಅಕ್ಕ ನೆನ್ಪಿಗೆ ಬರ್ತಾಳೆ, ಈಗ ಅಕ್ಕ ನೆನ್ಪಿಗೆ ಬಂದ್ಲ ನಿಂಗ? ಈಗ ಅಕ್ಕನ ನಾನು ಐತಿರು ನಿಂಗೆ. ನೋಡ್ದೇನ್ಲೇ ನೋಡ್ದೇನ್ಲೇ ಹುಚ್ಚ ನನ್ ಮಗನ ಮಾತಾಡ್ತೀವಿ ಉತ್ತರ ಕರ್ನಾಟಕ ಮಂದಿ ಬಗ ಮಾತಾಡ್ತೀಯನ್ಲೇ ಎಲ್ಕಟ್ ನನ್ ಮಗನ. ಬಾರ್ಲೆ ಬಾ ನಿನ್ಗೈತಿ.
ಯವ್ವ ಯವ್ವ ಯವ್ವ, ನೀವು ಉತ್ತರ ಕರ್ನಾಟಕದವ್ರು ಸ್ಟ್ರಾಂಗ್ ಇದ್ದಿಲ್ಲಕ್ಕೋ, ಬಿಟ್ಬಿಟ್ರಕ್ಕೋ. ನಾವು ಬೆಂಗಳೂರಲ್ಲಿ ಯಾವ್ದಕ್ಕೂ ಬೇಡ, ಬುಡಕೋ ಬುಡಕೋ, ನಿನ್ ಕಾಲು ಬೀಳ್ತೀನಿ, ಬುಡಂಗೆ ಬುಡಂಗೆ. ಏ ಏ ಅವ್ನು ನನ್ನ ನಾನು ಬಿಡೆ ಬಿಡೆ, ಅವ್ನು ಎಷ್ಟು ಜನ ಕೊಲೆ ಮಾಡವನೆ ಬಿಡೆ, ನೀನೇ ಅವ್ನ ನಂಗೆ ಬಿಟ್ಟಿದ್ದೆ ಬಿಡೆ.
ಡಾನು ನಿನಗ್ ಮಾತ್ರ ಡಾನು, ಡಾನ್ ಆಗಿದ್ರೆ ಒಳ್ಳೇದು. ಹೆಣ್ಮಕ್ಳು ಸಿಂತಕ್ ಬಂದ ಅಂದ್ರೆ ಕೈ ಕೈ ಮುರಿದು ಬಿಡ್ತೀನಿ, ನನಗ್ ಬರಬಾರ್ದು ಅಷ್ಟೇ. ಇದ್ದ ನನ್ ಕ್ಯಾನ್ಗಿನ ಹತ್ತಿಸನು ಅಂದ್ರ ಹೋಗಿ ಅದಲ್ಲ ನೆಲಕ್ಕೆ ಹಾಕೊಂಡ್ ತುಳ್ದು ಬಿಡ್ತೀನಿ.
ಅಯ್ಯೋ, ಒಳ್ಳೆ ಕೆಲಸನೇ ಮಾಡಿದ್ರಿ ನೋಡಿ ಲಕ್ಷ್ಮಿ ಅವರೇ. ಯಾವ ಜಿಮ್ ಬಾಡಿ ಇಟ್ಕೊಂಡ್ರೆ ನೀನು? ಹಾ, ಯಾವ ಜಿಮ್ ಬಾಡಿ? ಹಾ, ಉತ್ತರ ಕರ್ನಾಟಕದ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ ಅವ್ರ ಮುಂದೆ ಯಾವ ಜಿಮ್ ಬಾಡಿನೂ ಇಂಪಾರ್ಟೆಂಟ್ ಆಗಲ್ಲ ತಿಳ್ಕೊ. ನೀನ್ ಬೆಂಗಳೂರಲ್ಲಾರು ಬೆಳೆದಿರು, ಅಮೆರಿಕದಲ್ಲಾರು ಬೆಳೆದಿರು, ಅಮೆರಿಕದಲ್ಲಾರು, ಆದ್ರೆ ಅದು ಇಂಪಾರ್ಟೆಂಟ್ ಆಗಲ್ಲ. ಉತ್ತರ ಕರ್ನಾಟಕ ಜೋಳದ ರೊಟ್ಟಿ, ಒಣ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ, ಹಸಿ ರೊಟ್ಟಿ ಎಲ್ಲ ತಿಂದು ಬ ಹೆಣ್ಮಕ್ಳು ಹೆಂಗಾಗಿರ್ತಾರೆ ಗೊತ್ತೇನಾ? ಹೊಲದ ಕೂಲಿ ಎಲ್ಲ ಮಾಡಿ ಮಾತಾಡ್ತೀವಿ, ಎಣ್ಣೆ ಮಾತಾಡ್ತೀನೋ ಎಲ್ಲ ನೋಡಿ ಮಗನ.
ಮಾತಾಡ್ಲೇ ಲೌಡಿ ಮಗನ, ಮಾತಾಡು. ಏಲ್ ಕಟ್ಟನ್ ಮಗ, ಸೂಳೆ ಮಗನ, ಮೇಂಡ್ರ ಕೊಡ್ತಾನ ಏಳ್ ಮಿಂಡ್ರೆ ಮಗನ, ಮಾತಾಡು. ನನ್ಗ ಬರ್ ಬರ್ ಬರ್ದಾರ ಬೋಗಳೆಲ್ಲ ಬೈಸ್ಕೊಂಬೇಡ ನೀನು. ಏನೋ ನಾಟಕ ಮಾಡೋದು? ಹಾ, ಲಕ್ಷ್ಮಿ ಅಂದ್ರೆ ಏನ್ ತಿಳ್ಕೊಂಬಿಟ್ಟಿ? ಏನೋ ತಿಳ್ಕೊಂಡಿ? ಎತ್ತ ಒಗದು ಬಿಡ್ಬೋದು ಅವಳನ್ನ ಅನ್ಕೊಂಡ್ ತಿಳ್ಕೊಂಬಿಟ್ಟಿ ಏನ? ಮೆಟ್ರ ಮೇಲೆ ಮೆಟ್ರ ಮೇಲೆ ಕಲಿಕ್ ಬಿಡ್ತೀನಿ ಬಡ್ಡೆ ಐಕ್ಲ. ನಿಮ್ಮನ್ನ ಈಗ ಎಳ್ಕೊಂಡೋಗಿ ನಮ್ ಬಂಗಾರಮ್ಮನ ಎಮ್ಮ ಅವಳಲ್ಲ, ನಮ್ ಸಿಂಗಾರಮ್ಮನ್ ಕರ್ಕೊಂಡೋಗಿ ಬಂಗಾರಮ್ಮನ ಫಸ್ಟ್ ಕೆಳಗ್ ಕಳಿಸ್ತಿಲ್ಲ ಅಂದ್ರ ನನ್ನ ಹೆಸರು ಲಕ್ಷ್ಮಿನೇ ಅಲ್ಲ.
ನನ್ನ ಮಗನ ಬಿಡ್ಬೇಡ ಲಕ್ಷ್ಮಿ, ನನಗೆ ಚಾಕು ತಗೊಂಡು ಚುಚ್ಚುತ್ತೀನಿ ಅಂತಾನೆ ನನ್ನ ಮಗ. ಹಾ, ನನ್ನ ಸೊಸೆನ ಮದುವೆ ಆಗಿ ಹೇಳು ನಿನ್ನ ಮಗಳು ಅಂದ್ಬಿಟ್ಟು ಏನು ಮಾತಾಡ್ತಾನೆ ಗೊತ್ತಾ? ನಿನ್ನ ಮಗಳು ಮದುವೆ ಆಗ್ಬಿಟ್ಟಾಳೆ, ಅವಳ ಮಗಳು ಲಕ್ಷ್ಮಿ ಮಗಳು ಹಂಗ ಹಿಂಗ ಅಂತೆಲ್ಲ ಅಲ್ಕಟ್ ನಾನು ಮಾತಾಡ್ತಾನ ಈ ನನ್ನ ಮಗ.
ಇಂಥ ಕುನ್ನಿಗಳ ಹತ್ರ ಏನ್ ಮಾತಾಡ್ತೀರಿ ಬಿಡಿ ಅಮ್ಮವ್ರೆ. ಇಂಥ ಕುನ್ನಿಗಳು ಕುನ್ನಿಗಳೇ, ನಾವ್ ಯಾವತ್ತಿದ್ರು ರಾಣಿ ತರ ಇರ್ತೀವಿ. ಇಂಥ ಕುನ್ನಿಗಳು ನೂರು ಕೆಮ್ಮಿದ್ರು ಇಲ್ಲೇನು ಮಾಡಕ್ ಹಾಕಿಲ್ಲ. ನನ್ನ ಹತ್ತಕ್ರ ಕಿತ್ಕೊಳಕ್ ಬಂದವ್ರೆ ಕಣ ಮೊರೆ. ನನ್ಗ ಪುರ್ಸಿ ನೆನ್ನೆ ಎಲ್ಲ ಬಿಡ್ತೇಳಣ. ಹಾ, ನನ್ಗ ನನ್ ಗಂಡನ ಪುರ್ಸಿನವ. ಹಾ, ಈ ನನ್ ಮಗ ಹತ್ತೆಕ್ರ ನನ್ನ ಹತ್ರ ಕಿತ್ಕೊಳಕ್ ಬಂದಿದ್ದಂತ. ಏನ ಕಿತ್ಕೊಳ್ಳೋದು ಈ ನನ್ ಮಗ? ಹಾ, ಹೊಲಕ್ಕ ಹೆಣ್ಗ ಕೈ ಹಾಕ್ತಾರಂದ್ರ ಕೈನ ಮುರಿದು ಬಿಡಲ್ವಾ?
ಯಾಕೋ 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 ಹೆಣ್ಮಕ್ಳೇ ಸ್ಟ್ರಾಂಗ್ ಬಿಡಕ್ಕ ಅಕ್ಕ. ಅದ್ರಲ್ಲಿ ಉತ್ತರ ಕರ್ನಾಟಕದ ಹೆಣ್ಮಕ್ಳಂತೂ ಫುಲ್ ಸ್ಟ್ರಾಂಗ್ ಬಿಡಕ್ಕ. ಇನ್ನೊಂದ್ಕಿತ ಬರಕಿಲ್ಲ ಬಿಡಕ್ಕ ಅಕ್ಕ ಅಕ್ಕ ಬಿಡಕ್ಕ.
ಇವತ್ತು ಬಿಡ್ತಾವನಿ ಮಗನ. ಇನ್ನೊಂದ್ ಕಿತ ಏನಾದ್ರು ಉತ್ತರ ಕರ್ನಾಟಕದ ಹೆಣ್ಮಕ್ಳ ಬಗ್ಗೆ ಮಾತಾಡೋದು, ಕೇವಲವಾಗಿ ಕಾಣೋದು, ನೀನೆಲ್ಲಾರು ಇನ್ನೊಂದ್ ಕಿತ ಕಾಣಿಸ್ಕೊಂತೀನಿ. ನಿನ್ನ ಎಳ್ಕೊಂಡೈತೀನಿ, ನಿನ್ನೂ ಬಿಡಕ್ಕಿಲ್ಲ ಅಮ್ಮೋರ ಹತ್ರಕ್ಕೆ ಇವತ್ತು. ಅಮ್ಮೋರ ಇಲ್ಲೇ ಅವರಲ್ಲ, ಹೋಗಿ ಸಾವ್ಕಾರ ಹತ್ರ ಕೇಳ್ಕೊಂಡೋಗಿ ನಿನ್ನ ಬೆಂಡೆತ್ತ ಬ್ರೇಕ್ ಹಾಕಿಸ್ಲಿಲ್ಲ ಅಂದ್ರ ನೀನ್ ಉದ್ದಾರ ಆಗೋದು. ಹಾ, ನಾನ್ ಬೆಂಗಳೂರಿಗೆ ಬಂದ್ರೆ ಜಿಂಬಾಡಿ ಅಂತ ಜಿಂಬಾಡಿ, ಯಾವ ಜಿಂಬಾಡಿ ತರಡಬಾಡಿ ನಡೆದ ಮಗನ ಮಾಡ್ತೀನಿ ನಿಂಗೊಸಿ.
ನಡಿ ಲಕ್ಷ್ಮಿ, ಫಸ್ಟು ನನ್ನ ಸೊಸೆನ ನೋಡಬೇಕು ನನ್ನ ಮನೆಯಾಗ. ನನ್ಗೆ ಇವರು ಎಷ್ಟು ಉರ್ಸ್ಬಿಟ್ರು ಅಂದ್ರ ಯಪ್ಪ, ಊಟ ಮಾಡೋಕ್ಕೂ ಬಿಡೋಲ್ರು. ಕೈಯ ಕಟ್ಟ ಕಟ್ಟಕ್ಕಿ ಯಪ್ಪ, ನನ್ನ ಕೈಯೆಲ್ಲ ನೋವು ಬಂದ್ಬಿಟ್ಟವೆ ಲಕ್ಷ್ಮಿ, ಕೈಯೆಲ್ಲ ನೋವು ಬಂದ್ಬಿಟ್ಟವ.
ಏಯ್ ಹೇಳೋ ಹೇಳೋ, ಏ ಡಾನು ಹೇಳು, ಉತ್ತರ ಕರ್ನಾಟಕದ ಹೆಣ್ಮಕ್ಳು
ಉತ್ತರ ಕರ್ನಾಟಕದ ಹೆಣ್ಮಕ್ಳಿಗೆ ಜೈ ಅಕ್ಕ. ಉತ್ತರ ಕರ್ನಾಟಕದ ಹೆಣ್ಮಕ್ಳೇ ಸ್ಟ್ರಾಂಗ್ ಅಕ್ಕ. ಉತ್ತರ ಕರ್ನಾಟಕದ ಹುಡುಗರೇ ಸ್ಟ್ರಾಂಗ್ ಅಕ್ಕ. ಅಕ್ಕ ಬಿಟ್ಬಿಡಕ್ಕ ಬಿಟ್ಬಿಡಕ್ಕ, ಇನ್ನೊಂದ್ಕಿತ ಇತ್ತದ್ ಮಾಡಕ್ಕಿಲ್ಲ, ಬಿಟ್ಬಿಡಕ್ಕ ಬಿಟ್ಬಿಡಕ್ಕ.
ಹಿಂಗ ಹಿಂಗ ಭಯ ಇರ್ಬೇಕು ಉತ್ತರ ಕರ್ನಾಟಕದ ಹೆಣ್ಮಕ್ಳು ಅಂದ್ರ. ನಾನೇನ್ ಹೇಳ್ತೀನಿ ಹೇಳು, ಉತ್ತರ ಕರ್ನಾಟಕದ ಹೆಣ್ಮಕ್ಳು ಪದೇ ಪದೇ ಒತ್ತಿ ಹೇಳ್ತೀನಿ ಅಂದ್ರ ನಾನ್ ಉತ್ತರ ಕರ್ನಾಟಕದ ಹುಡುಗಿ, ಅದಕ್ಕ ಹೇಳ್ತೀನಿ. ಹಾ, ನಾವು ಬೆಂಗಳೂರಾಗಿದ್ರು ಕರಾಟೆ ಕಲ್ತಿರೋ ಕರಾಟೆ ಹುಡುಗಿ ಅಂತ ಹೇಳುವು. ಬೆಂಗಳೂರಲ್ಲಿ ಯಾವ್ದೇ ಆಗಲಿ ನಮ್ ಕಡೆ ಜೋಳದ ರೊಟ್ಟಿ ಬಡಿಯೋದಲ್ಲಿ ಕೊಡ್ತಾರಲ್ಲ, ಕಪ್ ಕಪ್ಪಲ್ ಹಂಗಂಗ ಉಯ್ಯೋದು ಗೊತ್ತಿರ್ತಾವ. ಗಾಂಧೀರಾದ್ರೂ ಸರಿಯಾ, ಇಂಥ ರೌಡಿ ಜಂಪ್ ಬರ್ತಾವಲ್ಲ ಅಂತೇವಾದ್ರೂ ಸರಿನೇ, ನಮ್ಗೆಲ್ಲ ಕಲ್ಸ್ಕೊಟ್ಟಿರ್ತಾರ. ಇಂಥವೆಲ್ಲ ಮಾತಾಡಬಾರ್ದು ಅಷ್ಟೇ. ನನ್ನ ಹತ್ರ ಏನ್ ಹೇಳು, ಕೆಂಬಾರ್ದು. ನಿನ್ನಂತ ಲೌಡಿ ಮಕ್ಳು ಎಷ್ಟೋ ನೋಡಿ ನಾನು ಹೋಗ್ತಿರ್ಬೇಕಷ್ಟೇ. ಎಳ್ಕೊಂಡೋಗಿ ನಮ್ ಸಾವ್ಕಾರ ಹತ್ರ ಕರ್ಕೊಂಡೋಗಿ ಅಮ್ಮವ್ರನ್ನ ಸಾವ್ಕಾರನ ಒಂದ್ ಮಾಡಿ ಆಮ್ಯಾಗ ಅಲ್ಲ ಅವಳಲ್ಲ ಆ ಲೌಡಿ ಮುಂಡಕ್ ಬರ್ಸೋದು. ನಡಿ ಐತಿ ನಿನ್ಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.